ಕಷ್ಟಪಟ್ಟು ಮಕ್ಳಿಗೆ ಓದಿಸಿ ಮನೆ ಕಿರಾಯಿ ತೊಂದು ಯಾದಗಿರಿಗೆ ಬಂದು ಚಾವ್ ದಂದ ನಡೆಸಿ ಅದು ಇಲ್ಲಿ ಇರ್ಬೇಕಂದ್ರ ಈತ ನಮ್ಮ ಮಾಲಕನ ಕೋನಿದ್ದ. ಈಕಿ ನೋಡ್ರಿ ಹಾಳಾಕ್ ಕುಂತಾಳ ನೋಡ್ರಿ. ಹೂವಿನಿಂದ ಮುಗುಲ್ ನೋಡ್ರಿ ಹೆಂಗ್ ಕಾಣ್ಲತ್ತದಲ್ಲ. ಒಂದು ರೈಸ್ದಾಗ ನಮ್ಮವ್ವ ಸ್ವಲ್ಪ, ನಾ ಸ್ವಲ್ಪ. ಈಗ ಪಾಪ ಇದಕ್ ಬಿ ಹೊಟ್ಟೆ ಅದ ಇಲ್ಲಿ ನೋಡ್ರಿ ಇದು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಶುಭೋದಯ. ಹೇಗಿದ್ದೀರಾ? ನಾನು ನೋಡ್ರಿ ಇವತ್ತು ಊಟ ಮಾಡ್ಲತ್ತೀನಿ, ಈಗ ದುಕಾನ್ಗೆ ಹೋಗ್ಬೇಕು. ಇಲ್ಲಿ ನೋಡ್ರಿ ಈಗ ಚಾವ್ ಕೊಡವಳ್ಳು ನೋಡ್ರಿ, ಒಬ್ಬಕಿನ ಕುಡಿಯಕ್ ಕುಂತಾಳಾಗ.
ಯಪ್ಪ ಯಾಕ ನನ್ನ
ಹ್ಮ್ ದೊಡ್ಡಪ್ಪನವ್ರು ಕೊಟ್ಟಾರ ನನಗಂತ.
ನಿನ್ನ ಕೊಟ್ಟಾರ ನಾನು ಕೊಟ್ರ ನಾನು ನಾನು ಕುಡಕತ್ತೀನಿ.
ಹಾ ಮತ್ತೆ ನೋಡ್ರಿ ಬಿಸ್ಕೆಟ್ ಕೊಡ, ಬಿಸ್ಕೆಟ್ ಕೊಡ ನೋಡ್ರಿ.
ಏನ್
ಅಡ್ಡ ಅಂದ್ರೆ ಅಡ್ಡೆ ಕೊಟ್ಟಾಳ ನೋಡ್ರಿ ಈಗ. ಆಕೆ ಒಬ್ಬಕಿನ ಕುಡಿಯಕ್ ಕುಂತಾಳ ಚಾವ್ ನಮ್ ಕೊಡವಳು. ಬರೀ ಊಟ ಮಾಡಂಬ್ರಿ, ಆಕೆ ಸಾಲಿಗೆ ಗೊತ್ತಲ್ಲ, ನಾವು ಊಟ ಮಾಡಿದ್ವು.
ಸಾಲಿ ಒಯ್ನೇ ಇಲ್ಲ, ಸಾಲಿ ಒಯ್ನೇ ಇಲ್ಲ,
ಹಾ ಹೋಗಿಲ್ಲ, ಈಗ ಹೋಗ್ತಿದ್ ಸಾಲಿಗೆ.
ಒಯ್ದು ಒಯ್ದಿನ
ಯಾಕ
ಜಾಂಡೆ ಜಾಸ್ತಿ ಹೋಗಿನ
ಈಗ ಜಂಡ ಇವತ್ತೇನದ? ಇವತ್ತೇನದ ಹಬ್ಬ? ಏನದ ಇವತ್ತು? ಏನದಂತ ಗೊತ್ತಿಲ್ಲ, ನನಗ್ ಬಿ ಗೊತ್ತಿಲ್ಲ ಇವತ್ತು ಯಾಕೆ ಜಂಡ ಏರ್ಸ್ಯಾರ ಅಂತ. ಹೋಗ್ತಾಳ ಇನ್ನ ಸಾಲಿಗೆ. ಹಾ
ಹೋಗೋಣ.
ಯಾವತ್ತು ಬರ್ರಿ ಹೋಗಂಬ್ರಿ ದುಕಾನಕ್ಕೆ. ಹತ್ತು ಗಂಟೆ ಆಯ್ತು. ವಿಡಿಯೋ ಎಡ್ಡು ಮಾಡಿ ಎಡ್ಡ ಪವಿದನಂತ ಮಾಡಿದೆವು. ಅವು ಎರಡ್ರದಾಗ ಯಾವ್ದು ಬಿಡ್ಬೇಕು ಇನ್ನು ಕನ್ಫರ್ಮ್ ಆಗಿಲ್ಲ. ಯಾಕಂದ್ರೆ ಎರಡ್ರದಾಗ ಒಂದು ಬಿಡ್ಬೇಕು. ಈಗ ಈಗ ತೋರಿಸ್ತೀನಿ ದುಕಾನ್ ಖಾಲಿ ಕುಂತಾಗ ತೋರಿಸ್ತೀನಿ ನಿಮಗೆ ಎರಡ್ರದಾಗ ಯಾವ್ದು ಬಿಡ್ಬೇಕಂತ. ಎರಡಾವ ಒಂದು ಬಿಡ್ಬೇಕು ಚಲೋ ಅದ್ ನೋಡಿ. ಹೌದು ನೋಡ್ರಿ, ಅಲ್ಲಿ ತಾಕ್ ಬಿಟ್ಟ ನನಗೆ ಫೋನ್ ಐತ ತಾನ. ನಮ್ಮ ಆಯ್ತ ಬಂದನ್ ಬಗಲನ, ನಮ್ಮ ಮಾಲಕ್ ಬಂದಿಲ್ಲ ಇನ್ನ. ವಣಕ ವಣಕಂ ಸರ್, ವಣಕಂ
ವಣಕಂ ದಣಿ.
ಹ್ಮ್ ದಣಿ ಅಂದ ನೋಡ್ರಿ, ರೆಸ್ಪೆಕ್ಟ್ ನೋಡ್ರಿ. ಚಾ ಒಯ್ಲತ್ತೀನಿ ನಮ್ಮ ಮಾಲಕಗ, ಯಾರ ಬಂದಾರ ಅದಕ್ಕೆ ಒಯ್ಲತ್ತೀನಿ. ನಾ ಬಿ ಕುಡಿಬೇಕು ಈಗ, ಉಳಿತದ. ಇದು ಬೆಳ್ಳೆ ಅದ ಇಲ್ಲ ಅಂತ ಚೆಕ್ ಮಾಡಕ್ಕೆ, ಇದು ಬೆಳ್ಳೆ ಅದಿಲ್ಲ ಅಂತ ಚೆಕ್ ಮಾಡಕ್ಕೆ ಟೆಸ್ಟಿಂಗ್ ಮಾಡ್ಸಕ್ ಬಂದಿನಿ. ಬರ್ತಾರೆ ಟೆಸ್ಟಿಂಗ್ ಚಾಂದಿ ಐಕೆ ನೈ ಟೆಸ್ಟಿಂಗ್ ಕರ್ನ ನೋಡ್ರಿ. ಈಗ ಏಯ್ಟಿ ಪರ್ಸೆಂಟ್ ಬಂದದ ನೋಡ್ರಿ ಇಲ್ಲಿ ಗೀರ್ಯಾರ. ಈಗ ಊಟ ಮಾಡಕ್ ಹೊಂಟೀವ್ರಿ. ಈಗ ಟೈಮ್ ಎರಡು ಮ್ಯಾಗ ಐತಿ ಟೈಮ್. ಇಲ್ಲಿ ನೋಡ್ರಿ ದಾರಿ ಹೆಂಗ್ ಹೋಗ್ಬೇಕು, ರೋಡ್ ಬಂದ್ ಮಾಡ್ಯಾರ ಎಲ್ಲ, ಗಾಡಿ ನಿಂದಿರ್ಸ್ಯಾರ.
ಪವಿ ಬರ್ಲತ್ತ ನೋಡ್ರಿ ಈಗ. ಪವಿನಿಂದ ಮುಗುಲ್ ನೋಡ್ರಿ ಹೆಂಗ್ ಕಾಣ್ಲತ್ತದಲ್ಲ. ಬರ್ರಿ ಊಟ ಮಾಡಮ್ರಿ. ನೋಡ್ರಿ ಊಟ ಮಾಡಕ್ ಅನ್ನ ಬ್ಯಾಳೆ ಮತ್ತೆ ಶೇಂಗಿನಿ, ಶೇಂಗಿನ ಖಾರ ಅಲ್ಲ, ಮಾನಿ ಖಾರ. ಪವಿ ಬಂದಿಲ್ಲ, ಯಾಕಂದ್ರೆ ನೀರು ತುಂಬಲತ್ತಾಳ. ಕಳ್ಳಗೆ ಆರಾಮಿಲ್ಲ ಅಂತ ನೋಡ್ರಿ. ಇಲ್ಲಕಂದ್ರೆ ಇಲ್ಲಿ ಬರ್ತಿದ ಕಾಕ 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 I I ಅಂತ ಅಂತಿದ. ಇಲ್ಲಿ ಬರೋಣ ಆರಾಮಿಲ್ಲ, ಅದಕ್ಕೆ ಈ ಕಡೆ ಬರೋನೇ ಇಲ್ಲ ಪಾಪ. ಮಕ್ಕಂದಾನ ಮನ್ಯಾಗ. ಪವಿ ಒಬ್ಬಕ್ಕೆ ನೀರು ತುಂಬಕ್ಕೆ ಹೋಗ್ಯಾಳ, ಇನ್ನ ಬಂದಿಲ್ಲ, ನೀರು ತುಂಬಿ ಬರ್ತಾಳ. ತಗೋರಿ ಊಟ ಮಾಡ್ರಿ. ಪವಿ ಇಲ್ಲಿ ಆಡ್ಕೊಂಡ ನೋಡ್ರಿ ಬುಡಕ್ಕ. ಇದು ಒಕಟ ಆ ಕಡೆಯಿಂದ ಒಕಟಾಳ, ನನಗೆ ಗೊತ್ತಾಗಲ್ಲ ಅಂತ ನಾನು ನೋಡೇ ಇಲ್ಲ. ಆಡ್ಕೊಂಡಾಳ ಕಳ್ಳ ಇಲ್ಲ.
ಅದಕ್ಕೆ ಆರಾಮಿಲ್ಲ, ಬೋಲ್ ಆರಾಮಿಲ್ಲ, ತೈತ ಕಷ್ಟ ಬಂದಾರ ಅವ್ರು.
ತಲಿ ಕಟ್ ಮಾಡ್ಸ್ಕೊಂಬಂದ್ರ ಏನು
ಏನ್
ಏನು ಮಾಡ್ಕೊಂಬಂದಾರ?
ತೈತ
ಆಯ್ತ ಕಟ್ಸ್ಕೊಂಬಂದ ಕರ್ಕೊಂಬ ಕಳು ಏನು ಮಾಡ್ತಾವ
ಹ್ಮ್ ಮಕ್ಕನ ಬೋಯ್ ಮಕ್ಕಂದ.
ಹೇಗ?
ಅಕ್ಕಿ ಆರಾಮಿಲ್ಲ, ಇಬ್ಬರಿಗೂ ಆರಾಮಿಲ್ಲ.
ಹ್ಞೂ
ಈಗ ನನಗೆ ಬರ್ತದ ಮತ್ತೆ ಅವರಿಂದ, ಮತ್ತೆ ಅವರಿಂದ ನನಗೆ ಬರ್ತದೆ. ಏನಾಗ್ತದೆ?
ಹೆಂಗ್ ಮಾಡ್ತೀವಿ ಈಗ? ನಿನಗೆ ಬರ್ತದೆ, ತಾರೀಕು ಆಯ್ತದ ನಿನಗೆ ಈಗ. ನೆಕ್ಸ್ಟ್ ನೀನೇ.
ಫಸ್ಟ್ ದೆವ್ವ ಗಾಳಿ ಬಂದದ ಅದು ಆಯಾಳ ಹಿಂಗ ದೆವ್ವ ಅದು ದೆವ್ವ ಆಯಾಳ ಅದು ಹೋಗ್ಕಂದ ಬೈ ಕಳ.
ಯಾವ ದೇವ ಗಾಳಿ ಬಂದದ? ಎಲ್ಲ ದೇವ ಎಲ್ಲಿ ಬಂದ ದೇವ? ಹ್ಞೂ ನಿನಗೆ ಯಾಕೆ ಹೋಗಂದಿಲ್ಲ?
ನಾವು ಅಲ್ಲಪ್ಪ, ನಾನು ಒಕ್ಕಂದಿಲ್ಲ ಅದು. ನಾ ದಿನ ದರಕ್ಕೆ ಬರ್ತೀನಿ
ಬ ಹೌದು ಹೌದು, ದಿನ ದೇವ್ರ ಕುಡಿ ಬರ್ತಾಳೆ ಅವತ್ತು.
ಅದಕ್ಕೆ.
ಹ್ಞೂ ದೇವ್ರಿಗೆ ನಮಸ್ಕಾರ ಮಾಡಿ, ದಿನ ದೇವ್ರ ಬಳಿ ಹೋಗಿ ಆಶೀರ್ವಾದ ತಗೊಂಡು ಬೇಡಿಕೆಂದು ಬಂದ್ರೆ ದೇವ್ರು ನಮ್ಮ ಗುಡನೇ ಇರ್ತಾನ. ಅದಕ್ಕೆ ಯಾವ ದೆವ್ವ ಬರಲ್ಲ, ದೇವ್ರು ಬರಲ್ಲ, ದೇವ್ರಲ್ಲ ದೆವ್ವ ಬರಲ್ಲ, ಪಿಶಾಚಿ ಬರಲ್ಲ.
ಬೋಯಿ ಕಳೆ ಬರೋದೆಲ್ಲ ಅದಕ್ಕೆ ಅವ್ರು ಅದಕ್ಕೆ ದೆವ್ವ.
ಹ್ಞೂ ಅವ್ರು ದೇವ್ರಿಗೆ ಪೀರಿಗೆ ಏನು ಮಾಡ್ದೆ ಹಾಕಿಲ್ಲ ಅವ್ರು. ಅದಕ್ಕೆ ನೋಡ್ರಿ
ನನ್ ತವರಿಗೆ ನಾನು ವಿಧವೆ ಅಂತ ಗೊತ್ತಾಗ್ಬಾರ್ದು.
ಈಕಿ ನೋಡ್ರಿ ಹಾಳಾಕ್ ಕುಂತಾಳ ನೋಡ್ರಿ.
ಯಬ್ಬ ನಡಿ.
ಈಕೀಗ ಪಾಪ ಪಿಕ್ಚರ್ ನೋಡಾಳಿದು ಈಗ ತವರಿಗೆ ಇದು
ಅವಕಾಶ ಇದೆಯಲ್ಲ, ಅಲ್ಲಿವರೆಗೂ ಇದನ್ನ ಇಟ್ಕೊಳ್ಳೋಕೆ ನನಗೆ ಅವಕಾಶ ಕೊಡಿ.
ಇದು ನೋಡಿ ಅಳಕುಂತ ಪಾಪ.
ಆಗದಿಲ್ಲ ಇಲ್ಲ.
ಹಾಗೆ ನೋಡಿ ಅಳಕುಂತದ ನೀನು.
D L
ಸಾಯಿ, ಒಂದೊಂದು ಸಲ ದೇವರು ಕೂಡ ಬಹಳ ಕಟಕನಾಗ್ಬಿಡ್ತಾನೆ, ಬಹಳ ಕಟಕನಾಗಿ.
ಒಳಗೆ ಕರ್ಕೊಳ್ಳಲ್ಲ ಒಳಕ್ಕೆ, ಅಲ್ಲೇ ನಿಂದಿರ್ಸ.
ಹಾ
ಒಳಗೆ ಕರ್ಕೊಳ್ಳಲ್ಲ, ಇಲ್ಲೇ ನಿಂದಿರ್ಸ.
ಏನಾಯ್ತು?
ದೊಡ್ಡಪ್ಪ ನಮ್ಮಪ್ಪ ಎಲ್ಲ ಆಸ್ತಿನೂ ಕಳ್ಕೊಂಡ್ರು. ಈಗ ಹಳೆ ಮನೇಲೇ ಇರೋದು. ಅಷ್ಟೇ ಅಲ್ಲ ಅತ್ತೆ, ನಾವು ಕೊಡ್ಬೇಕಾದ ಸಾಲಕ್ಕೆ ಈಗಿರೋ ಮನೆನೂ ಕೂಡ ನಾಳೆ ಹರಾಜಾಗ್ತಾ ಇದ್ದಾರೆ.
ಸತ್ತದ್ ನೋಡ್ರಿ ಇದು. ಟಾಟ ಟಾಟ ನೋಡ್ರಿ ಪವಿ ಪವಿಗೆ ಅಲ್ಲಿ ತಕ್ ಬಿಡ್ಬೇಕ್ರಿ. ಯಾಕಂದ್ರ ಅಕ್ಕಿಗೆ ಎಲ್ಲ ಡಾನ್ಗಳು ಕೂನಾರ್ರಿ, ಇಲ್ಲಾಂದ್ರೆ ಯಾರಿಗೇನು ಹೇಳಿ ಉಯ್ಯತ್ತಿ ಬಿಡ್ತಾಳ್ರಿ. ಸ್ವಲ್ಪ ಎದಳವಲ್ದು, ಯಾಕಂದ್ರೆ ಇದು ಬಗಲನ್ ಮಾಲಕ್ ಅಂತಂದೀವಿ. ನನ್ನ ಮಾಲಕಂದ ಮನೆಗೆ ಒಯ್ದಾರ, ಯಾರೋ ಬಂದಿದ್ರು ಅವ್ರ ಮನೆ ಈಗ ಕೊಡಿಬೇಕು. ಇದಕ್ಕೆ ಬರ್ರಿ ನೋಡಂತ. ಒಂದೇ ಚಾಲ ಆಗ್ತದಲ್ಲ ಪವಿ,
ಚಲೋ ಆತು.
ಈ ಚಾಲ ಆಗ್ಲಿಲ್ಲ. ಹ್ಮ್
ಹ್ಮ್
ಬರವಲ್ದ್ರಿ, ಹೆಂಗ್ ಮಾಡ್ಬೇಕು? ಬರೋ
ಮತ್ತೆ ಯಾಕೆ ಬರಲ್ಲ? ನಂದ್ರಪ್ಪ ನಂದು.
ಬಂದಾತು ನೋಡ್ರಿ ಹೆಂಗ ಸೆಲ್ಫ್ಲಿಂತ ಚಾಲ ಐತಿದು. ಕಿಕ್ಕೇ ಚಾ ಹೊಡ್ದಿಲ್ಲ. ಈ ಕೊಡ್ದೆ ಅಂದ್ರೆ ಚಾಲ ಇಲ್ಲ. ಸೆಲ್ಫ್ಲಿಂದ ಫಸ್ಟಿಗೆ ಚಾಲ ಆಗಿದ್ದಿಲ್ಲ, ಮತ್ತೆ ಇದು ಸೆಲ್ಫ್ ಹೊಡ್ದೆ ಆಟೋಮೆಟಿಕ್ ಚಾಲ ಆಯ್ತು. ಚಾಲ ಐತೆ, ಹೆಂಗಂತ ಚಾಲ ಐತೆ, ಇಲ್ಲಕಂದ್ರೆ ಇಲ್ಲ ಅಂತೀರಿ. ಗೊತ್ತಿತ್ತಪ್ಪ, ನೋಡ್ಬೇಕಿತ್ತು ನೀನ್ ಹೆಂಗ್ ಗೊತ್ತಿದ್ದು. ಅಲ್ಲಿ ತಕ್ ನಡ್ಕಂತ ಬರ್ಬೇಕು ನೋಡು ಆಫೀಸ್ ಮತ್ತೆ ಒಬ್ಬಕಿನ. ನೋಡ್ರಿ ಈಗ ಅಲ್ಲಿ ತಕ್ ಬರ ಅನ್ಲ, ಅಲ್ಲಿ ತಕ್ ಅನ್ಲತ್ತಾಳ, ಮತ್ತೆ ಅಲ್ಲಿ ತಕ್ ಬಂದು ಒಬ್ಬಕಿನ ಆಫೀಸ್ ಬರ್ಬೇಕು ನೋಡ್ರಿ. ಸೈಡ್ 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 ಗಾಡಿ ಬಂದೈತಂದ್ರ ಐತೆ.
ಟಾಟಾ ಬಾಯ್.
ಟಾಟಾ. ಅಲ್ಲಿ ನೋಡ್ರಿ ಜೈಸಿಬ್ ನಿಂತದ, ಎಲ್ಲಿ ದಾರಿ ಬಂದೈತಿ, ಇಲ್ಲಿ ಗಾಡಿ ಬಂದೈತೆ ಅನ್ಬೇಕನ್ನ ಫಸ್ಟಿಗೆ. ಜೈಸಿಬಿ ಎಲ್ಲ ಮೊದ್ಲೇ ದಾರಿ ಕಟಪ್ ಮಾಡ್ಯಾರ ಅಲ್ಲಿ. ಚಲೋ ಇಲ್ಲ ಹಿಂದಿಲಿಂದ ಹೋಗೋದೇ ಚಲೋ. ಎಲ್ಲರೂ ಆಫೀಸ್ ಬರ್ಲತ್ತೀರ ಮತ್ತೆ. ಯಾಕಾಗಿಲ್ಲ ಅಲ್ಲ? ಹಾ ಮನೆಗೆ ಹೊಂಟೀನಿ. ಬೇಡ ಬೇಡ, ಹಂಗ ದಾರಿ ಇಲ್ಲ, ಹಂಗ ಬರೀ ಅಲ್ಲಿ ದಾರಿ ಇಲ್ಲ, ಈ ಕಡೆಯಿಂದ ಹೋಗಂಬ್ರಿ.
ಒಂದೇ ಕೈ ಕೊಡಿಸ್ಬೇಕು. ಚಿಚ್ಕೆ ಅದು ಮುಂಜಾನೆ ಬಂದಿವಲ್ರಿ ದೇವ್ರ ಗುಡಿಗೆ ಹೋಗ್ಲಾಕ, ಅಲ್ಲೇ ನೋಡ್ರಿ ದಾರಿ. ಹಿಂಗೆ ಹೋಗಿ ಇಲ್ಲಿ ಕೆಸರ ಕೆಸರು ಅದಾಗ ಹೋಗೋದು ಹೆಂಗ ಇರ್ಲಿ, ಕೆಸರು ಜಗ್ಗಿ ಅದ. ಗಾಡಿ ಬಂದ್ ಮಾಡ್ತಿದ್ದೆ ನೋಡ್ರಿ ಈಗ ಇನ್ನ ಸ್ವಲ್ಪ ಗೊತ್ತಿದೆ, ಕಂಟ್ರೋಲ್ ಮಾಡ್ತಿದ್ದೆ. ಅಣ್ಣ ಬಡನ್ ಬಾ, ಬಡನ್ ಬಾ ಗುದ್ದಿಗಿ ಹಿಂಗ ಹೋಗಂ ಬರ್ರಿ. ಈ ಸತಿ ಬೇರೆ ರೋಡ್ ಅದ ನೋಡ್ರಿ. ಇದು ಬಂಗಾರದ ರಿಪೋರ್ಟ್ ತೆಗ್ಸಕ್ ಹೊಂಟಿ ನೋಡ್ರಿ. ಹಳಿದ ಅದು ಇದು ಮದ್ ಮಂದಿ ಹಾಕಿರ್ತಾರಲ್ಲ ಹಳಿ ಸಾಮಾನು, ಅದು ಕರಗಿಸಿ ಇದು ಮಾಡಿರ್ತಾರೆ. ಎಷ್ಟು ಟನ್ಸ್ ತೆಗ್ದ ನೋಡ್ರಿ, ಎಷ್ಟು ಬಂದದ ಅಂದ್ರೆ ಐದು ಎಪ್ಪತ್ತೈದು ಪರ್ಸೆಂಟ್ ಎಂಬತ್ಮೂರು. ಇದು ಈಗ ಕೊಟ್ಟಿನಿ ಅಷ್ಟು ಬಂದದ ನೋಡ್ರಿ. ಬರ್ರಿ ಹೋಗೋಣ, ಸಂಜೆ ಐತಿ ಈಗ. ಇಲ್ಲಿ ನೋಡ್ರಿ ಈಗ ಸಂಜೆ ಆಗ್ಯದ. ಇವ್ರು ನೋಡ್ರಿ ಬರೀ ನಾಲ್ಕು ಮಂದಿ ಅರ ಬರೀ ಪಬ್ಜಿ ಆಡ್ಲತ್ತಾರ ನೋಡ್ರಿ. ಬರೀ ತೋರಿಸ್ತೀನಿ, ಇನ್ನ ಇಬ್ಬರು ತಳಾಕ್ ಕುಂತಾರ ಅಲ್ಲಿ. ಬರೀ ತೋರಿಸ್ತೀನಿ. ನಾಲ್ಕು ಮಂದಿ ಆಡಕ್ ಕುಂತಾರ ಟಿವಿ. ನಾ ಆಡಲ್ಲ ಈಗ, ನಾ ಆಡೋದು ಮೊದ್ಲೇ ಬಿಟ್ಟಿನಿ, ಯಾಕಂದ್ರೆ ವಿಡಿಯೋ ಜಾಸ್ತಿ ಫೋಕಸ್ ಮಾಡ್ತೀನಿ. ಇದೆಲ್ಲ ಸುಮ್ಮನೆ ಟೈಮ್ ಪಾಸ್. ಈಗ ಇಲ್ಲೇ ಒಬ್ಬತ್ತ ಮ್ಯಾಗ ಕುಂತ ಒಬ್ಬತ್ತ, ಇಲ್ಲಿ ಇಬ್ಬರು ತಳಾಕ್ ಕುಂತಾರ ನೋಡ್ರಿ. ನೋಡ್ರಿ ನಾಲ್ಕು ಮಂದಿ ಪೂರ ಅದ್ರಾಗ ಮುಳುಗೋಗ್ಯಾರ ನೋಡ್ರಿ. ಇವ್ರು ಯಾರ ಸಾದಾ ಇಲ್ಲ, ಇವರೆಲ್ಲ ಇವ್ರು ಇತ್ತ ಬತ್ತ ಅಲ್ಲಿ ಇಬ್ರು ಕುಂತವ್ರು ಎಲ್ಲ ಇದು ಬಂಗಾರ ಮಾರೋರು ಇವ್ರು. ನ್ಯೂಸ್ ನ್ಯೂಸ್ ಪಿನ್ ಅದು ಮಾರೋರು, ಹಿಂಗ ಮುತ್ತು ಕಿವೇನು ಅವು ಮಾರೋರು. ಈತ ಈತ ನಮ್ಮ ಮಾಲಕ್ ಬಗ್ಲ, ನಮ್ಮ ಮಾಲಕ್ ಹೊರ ಆ ಕಡೆ ಸೈಡ್ ಅನ್ನ, ಈತ ಬಗ್ಲನ್ನತ್ತ ಅವ್ರ ಹಳೆ. ನೋಡ್ರಿ ಈ ಕಡೆ ಬಂದ್ ಮಾಡ್ಲತ್ತಿ, ಈ ಕಡೆ ಮಾಲಕ್ ಜಲ್ದಿ ಬಂದ್ ಮಾಡ್ಲತ್ತಾನ, ಯಾಕಂದ್ರ ಬಂಗಾರ ಗರ ಮಾಡ್ಕೊಂಡ್ರ ಅದ ಬೇರೆ ಕೊಡೋದಾದ, ಅದಕ್ಕೆ ಸಲ ಜಲ್ದಿ ಬಂದ್ ಮಾಡ್ಲತ್ತಾನ. ಈಗ ಈತ ಗರಂ ಮಾಡ್ತಾನ ನೋಡಿ, ಈತ ಇಲ್ಲಿ ಕುಂತಾನಲ್ಲ ಇದ್ದ ಈತನ ಬಂಗಾರ ಆತ ಗರಂ ಮಾಡ್ತಾನ. ಈತ ನಮ್ಮ ಮಾಲಕನ ಕೋನೆ ಇದ್ದ ನೋಡ್ರಿ, ಅವ್ರ ಮನಿಗ್ ಬಂದತ್ತ ಇಲ್ಲಿ ನಿಂತಾನಲ್ಲ. ಮುಂಜಾನೆ ಬಿ ಬಂದಿದ, ಈಗ ಮತ್ತೆ ಮಧ್ಯಾಹ್ನ ನಮ್ಮ ಮಾಲಕ ಗಾಡಿ ಬೇಕಲ್ಲ, ಅದ್ರ ಸಲ ಗಾಡಿ ತಗೊಂಬಂದ ನಾವು. ಈಗ ಹೋಗ್ತಾರೆ ನಮ್ಮ ಮಾಲಕ ಈತ ದುಕಾನ್ ಬಂದ್ ಮಾಡಿದ್ಮೇಲೆ ರಿಲೇಷನ್ ಅವ್ರ ಅವ್ರು ಎಲ್ಲಿಂದ ಬಂದ್ರಂದ್ರ ಇದು ಮಹಾರಾಷ್ಟ್ರದಿಂದ ಬಂದ್ರು ನೋಡಿ, ಅಷ್ಟು ದೂರದಿಂದ ಅವ್ರ. ಯಾ ನೋಡ್ರಿ ಇಲ್ಲಿ ಚಹಾ ಕುಡಿಯಕ್ ಕುಂತೀನಿ. ಈ ದುಕಾನಿನ ಮುಚ್ಚಿಲ್ಲ ಗಾಯ್ತ. ಇಲ್ಲಿ ನಿಂತನಲ್ಲ ಹುಡುಗ, ಈತ ನನ್ ಕೂಡ ಬರ್ತಾನ. ಅದ್ರ ಸಲಾಗ ಆತನ ಸಲಾಗ ನಿಂತೀನಿ ಚಹಾ ಕುಡಿಯಕ್ ಕುಂತೀನಿ. ಐದು ರೂಪಾಯಿ ಕೊಟ್ಟು ಕೇಸಿನಿ. ದುಕಾನ್ದಾಗಿದ್ರ ಫ್ರೀದಾಗ ಬರ್ತಿತ್ತು, ದುಕಾನ್ದಾಗಿದ್ರ ಫ್ರೀದಾಗ ಬರ್ತಿತ್ತು ನಮ್ಮ ಮಾಲಕಂದು. ಈಗ ದುಕಾನ್ ಮುಚ್ಚಿವಲ್ಲ, ಅದ್ರ ಸಲಾಗ ರೊಕ್ಕ ಕೊಡ್ತೀನಿ. ಮತ್ತೆ ಇದು ಬಿ ಅನ್ಬೋದೈತ, ದುಕಾನ್ದಾಗ ನಾಳೆಗೆ ಮಾಲಕ್ ಕೂಡ ಇಸ್ಕಾರ ಅಂತ ಅದ್ರಾಗ ಹೆಚ್ಚ ಅಂತ. ಅದ್ರ ನಾನು ಮಾಡಲ್ಲ. ದುಕಾನ್ ಮುಚ್ಚಿದ ಮ್ಯಾಗ ಹೊರಗೆ ಇಲ್ಲಿ ಹೊರಗೆ ಕುಡ್ದಿದ್ನಿ ಅಂದ್ರ ಪೂರ ದುಕಾನ್ದಾಗ ಇದ್ದಾಗ ಅಷ್ಟೇ ನಮ್ಮ ಮಾಲಕ್ನದ್ರಾಗ ಹಚ್ತಾನ. ಹೊರಗೆ ಕುಡ್ತೀನಿ ಅಂದ್ರೆ ನಾ ರೊಕ್ಕ ಕೊಡ್ತೀನಿ ಕರೆ. ನೋಡ್ರಿ ಈಗ ಆಯ್ತ ಚಾ ಮಾರ್ತಾನಲ್ಲ, ಈಗ ಇದ್ದಿದ್ನಲ್ಗ ಅಲ್ಲಿ ಚಾ ಹಾಕ್ಲತ್ತ ನೋಡ್ರಿ. ಆತ ನೋಡ್ರಿ ಪಾಪ ರಾಜಸ್ಥಾನದ ಆತ. ಇಲ್ಲಿ ಬಂದು ಚಾ ಮಾರ್ಕ್ಯಂತ ಇಲ್ಲಿ ಬಂದು ಚಾ ಮಾರಿಕೇಸಿಂದು ಆತನ ಮಗ ಒಬ್ಬ ಈಗ ಇಲ್ಲಿ ಇದ್ದ, ಈಗ ಹೋದ. ನನ್ಕಿಂತ ಸ್ವಲ್ಪ ಸಣ್ಣತ, ನಿನ್ನ ಎಂಟನೇದು ಓದ್ಲತ್ತ ನನ್. ಮತ್ತೆ ಆತನ ಆತನ ಮಗಳಾಳ ಅಂತ ಇನ್ನ ರಾಜಸ್ಥಾನದಾಗ, ಅದು ಎಷ್ಟೋ ಹನ್ನೆರಡನೇದು ಓದ್ಲತ್ತಾಳಂತ ಪಾಪ. ನೋಡ್ರಿ ಅಲ್ಲಿ ಓದ್ ಹನ್ನೆರಡನೇದು ಅಂದ್ರೆ ಎಷ್ಟು ಕಾಲೇಜ್ ಅಲ್ಲಿ ಓದಿಸಿ ಅಂತ ಚಾ ಮಾರ್ಕೆ ಅಂತ ಹೆಂಗ್ ಮಾಡ್ಲತ್ತ ನೋಡ್ರಿ ಜೀವನ. ಈಗ ಇಲ್ಲಿರೋದು ಹೆಂಡತಿ ಮತ್ತೆ ಈ ಹುಡುಗ ಇನ್ನೊಬ್ಬತ್ ಮಗ ಈಗ ಆದ ಇಲ್ಲಿ ಆತ ಈತ ಹೆಂಡತಿ ಮೂವರು ಕಿಲ್ಲಿಗ ಇದೇ ಸಂದಿಗಾರ ಶ್ರೇಯಾರ್ ಮನಿ ಕಿರೈ ಸಣ್ಣ. ಮತ್ತೆ ಚಾ ಮಾರ್ತಾನ ಹಂಗೆ ಮನಿ ಇದ್ದು ನೋಡ್ಕೊಂತಾನ. ಪೂರ ಇದ್ ಬಾಜಾರ್ ಲೈನಿಗೆಲ್ಲ ಈತನೇ ತಿರುಗ್ತಾನ ನೋಡ್ರಿ ಇಲ್ಲಿ ಬಂದ್ಮೇಲೆ. ಪೂರ ಬಾಜಾರ್ ಲೈನ್ ತಿರುಗಿಸಿಂದ ಪಾಪ ಚಾ ಮಾರಿ ರಾತ್ರಿ ಮುಂಜಾನೆ ಎಷ್ಟು ಏಳು ಗಂಟೆಲಿಂದ ಏಳುವರೆ ಎಂಟು ಇರ್ಬೋದು ಅವಾಗ್ಲಿಂತ ಆ ಕಡೆ ಆ ಕಡೆ ನಾ ಮಾರ್ಕೆಟ್ ಕಡೆಗೆ ತೋರಿಸ್ತೀನಲ್ಲ ಒಂದೊಂದ್ಸಲ, ಆ ಕಡೆಂತ ಹೋತ ನೋಡ್ರಿ. ಆ ಕಡೆ ಎಲ್ಲಷ್ಟು ಮಾರಿ ಮತ್ತೆ ಈಗ ಎಷ್ಟು ಬಂಗಾರ ದುಕಾನ ಅವ ಇಲ್ಲಿ ಎಲ್ಲಷ್ಟು ಈತನೇ ಕೊಡ್ತಾನೆ ಚಾವ್. ಪಾಪ ತಿರುಗಾಡಿ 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 ಯಾರು ಯಾರು ಕೊಡನಕ್ಕಿಲ್ಲ ಚಾವ್. ಆರ ಇನ್ನೂ ಇಬ್ರು ಮೂವರು ಅಂದ್ರ ಅಂದ್ರ ಅವ್ರ ಕೈಲಿ ಆಗಲ್ಲ ಇಷ್ಟು ಕೊಡಕ್ಕೆ ಚಾವ್, ಇಷ್ಟು ತಿರ್ಗಾಡಕ್ ಆಗಲ್ಲ ಇತ್ ನಮ್ಗೆ. ಬಾರಿ ನೋಡ್ರಿ ಪಾಪ ಕಷ್ಟಪಟ್ಟು ಮಕ್ಳಿಗೆ ಓದಿಸಿ ಮನಿ ಕಿರಾಯಿ ತೊಂದು ಯಾದಗಿರಿಗೆ ಬಂದು ಚಾವ್ ದಂಧ ನಡೆಸಿ ಅದು ಇಲ್ಲಿ ಇರ್ಬೇಕಂದ್ರ ಜೀವನ ನಡೆಸ್ಬೇಕಂದ್ರ ಅಷ್ಟು ಸುಲಭ ಅಲ್ಲ. ಇಲ್ಲಿ ನೋಡ್ರಿ ಮಳೆ ಬರ್ಲತ್ತಿತ್ತು ನೋಡ್ರಿ, ಮನಿಗೆ ಹೊಂಟೀನಿ. ಇವತ್ತು ರಾತ್ರಿಗೆ ಬರ್ತದ ಅನ್ಸ್ಲತ್ತದ, ಹನಿ ಹನಿ ಬೀಳಕ್ ನೀರು. ಒಬ್ರಿ ಮಳೆ ಬರೋಷ್ಟು ಮನಿಗೆ ಹೋಗಂಬ್ರಿ, ಹನಿ ಹನಿ ಬರ್ಲತ್ತದ ಜಾಸ್ತಿ. ಇಲ್ಲಿ ನೋಡ್ರಿ ಕಾಣ್ತಿರ್ಬೇಕು ಕಾಣ್ತಿರ್ಲ. ಇಲ್ಲಿ ನೋಡ್ರಿ ಹನಿ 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 ಕಾಣಕ್ ಕುಂತಿರ್ಬೇಕು ನೋಡ್ರಿ ಮಳೆ ಬರೋವಾಗ. ನೋಡ್ರಿ
ಏನಪ್ಪ ನಾ ಕಟ್ಟಿ ಹಾಕಿನಿ,
ನಾ ಇಲ್ಲ.
ಎಲ್ಲ ಕಟ್ಟಿ ಹಾಕಿನಿ. ಟೊಮೆಟೊ ಕೊಯ್ದಿರ್ತೀನಿ, ರೈಸ್ ತಂದು ಕುಸ್ ತಂದು ನೋಡು.
ಹ್ಞೂ
ಉಂಡು ಮತ್ತೆ
ಹ್ಞೂ
ಕೊಂಡೆ ಇಟ್ಕೊಂಬಿಡು.
ಲಕ್ಷ್ಮಿ, ಯಾಕಂದ್ರೆ ಮಳೆ ಬರ್ಲತ್ತದ, ಹುಳ ಆಗಿರ್ತ ಹುಳ ಬರ್ತಾವ.
ಮಳೆ ಬರ್ಲತ್ರಿ, ಚಾರ್ಜ್ ಇಡ್ಬೇಕು, ಫೋನು ಎಡಿಟ್ ಮಾಡಬೇಕು ಬ್ಲಾಗ್. ನಾಳೆಗೆ ಒಂದು ವಿಡಿಯೋ ಬಿಡ್ತೀನಿ ನೋಡ್ರಿ. ಅದು ಇದು ನಮ್ದು ಸಂಡೇ ಮಾಡಿದ್ದು ನೋಡ್ರಿ. ಇವತ್ತಿನ ಬ್ಲಾಗ್ ಬಿಟ್ಟಿಲ್ಲ ನೋಡ್ರಿ, ಇನ್ನೇನು ಗ್ಯಾಸ್ ಮೇಲೆ ಹೇಳ್ಬೇಕಂದ್ರೆ, ಯಾಕಂದ್ರೆ ನೆಟ್ ಇಲ್ಲ. ವೈಫೈ ಕನೆಕ್ಟ್ ಮಾಡ್ಬೇಕಂದ್ರೆ ದುಕಾನ್ದಾಗ ಅದು ವೈಫೈ ಕನೆಕ್ಟ್ ಆಗೋ ನೆಟ್ ಬರೋಲ್ದು, ವೈಫೈ ಕನೆಕ್ಟ್ ಆಗ್ಯದ ನೆಟ್ ಬರೋಲ್ದು. ಇದು ಮೊಬೈಲ್ದಂತ್ರ ಆಗಲ್ಲ, ಅದು ಎರಡು ಜಿ ಬಿ ಎರಡು ಜಿ ಬಿ ಇದ್ದದ್ದು ಐದಾರು ಜಿ ಬಿ ಬೇಕು ಅಪ್ಲೋಡ್ ಮಾಡೋಕೆ. ಅದ್ರ ಸಲಾಗಿ ಇವತ್ತಿನ ಬ್ಲಾಗ್ ಈಗ ಇಲ್ಲಿ ಕನೆಕ್ಟ್ ಮಾಡ್ತೀನಿ. ಇಲ್ಲೊಂದು ವೈಫೈ ಬರ್ತದೆ, ಯಾರ್ದ ಚಾಲು ಆಗ್ತದೆ, ಇಲ್ಲೇ ಬಿಡ್ತೀನಿ ಈಗ ಬ್ಲಾಗ್. ನೋಡ್ತೀನಿ ಕನೆಕ್ಟ್ ಆಗೈತೆ ಅಂದ್ರೆ ಚಲೋ ಆಗ್ತದೆ. ಈಗ ರಾತ್ರಿಗೆ ಬಿಡ್ತೀನಿ ನೋಡ್ರಿ, ಇವತ್ತೊಂದು ದಿನ ಅಡ್ಜಸ್ಟ್ ಮಾಡ್ತೀರಿ. ನಾಳಿಂದ ಹೆಂಗನ್ ಬೇರೆ ಕೊ ಬೇರೆ ಐಡಿ ಹುಡುಕ್ತೀನಿ ನೆಟ್. ಯಾರ ಬಲ್ಲಿ ಏನೋ ಫೋನ್ ಕೊಡ್ತೀನಿ ಅವ್ರ ಬಲ್ಲಿ ಆಯ್ತು, ಅವ್ರ ಫೈವ್ ಜಿ ಇರ್ತದೆ, ವಿಡಿಯೋ ಅಪ್ಲೋಡ್ ಮಾಡ್ಕೊಂತ ಅವ್ರ ಬಲ್ಲಿ ಇಟ್ಕೊಂತಾರೆ. ಒಂದು ಎರಡು ತಾಸ್ದಾಗ ಕೊಡ್ತಾರೆ. ಅವಾಗ ಫೋನ್ ತೊಗೊತೀನಿ, ವಿಡಿಯೋ ಅಪ್ಲೋಡ್ ಮಾಡಿ ಹಂಗೆ ಮಾಡ್ಬೇಕು ನಾವು. ಬೈ ಬಂದ್ರು ನೋಡ್ರಿ ಈಗ.
ಟಾಟಾ ಬಾಯ್, ಶುಭರಾತ್ರಿ ಎಲ್ಲರಿಗೂ.
ಈಗ ಶುಭರಾತ್ರಿ, ಟಾಟಾ. ಮತ್ತೆ ನಾಳೆಗೆ ಸಿಗ್ತೀನಿ. ಬ್ಲಾಗ್ ಇವತ್ತಿಂದ ಈಗ ಬಿಡ್ತೀನಿ ನೋಡ್ರಿ, ಅಡ್ಜಸ್ಟ್ ಮಾಡ್ಕೇರಿ. ನಾಳೆಂತ ನಾಳೆಗೆ ಮುಂಜಾನೆ ಬರಂಗೆ ಮಾಡ್ಕೊಂತೀನಿ. ಟಾಟಾ, ಶಿವರಾತ್ರಿ. ಇವತ್ತಿನ ಬ್ಲಾಗ್ ಎಡಿಟ್ ಮಾಡ್ತೀನಿ ಎಲ್ರಿಗೂ.
ಎಲ್ರಿಗೂ ಬಾಯ್ ಬಾಯ್ ಬಾಯ್, ಸಿ you ಎಲ್ಲರಿಗೂ.
ಮತ್ತೆ ನಾಳೆ ಸಿಗ್ತೀನಿ, ಟಾಟಾ. ಬರೆವಿಲ್ಲ?
ಬರ್ರಿ.
ಹ್ಞೂ ಬರೆವಿಲ್ಲ ಬರೆಯವಿಲ್ಲ.
ಹಾ, ಬರ್ದಿ.
ಏನು ಕೊಟ್ರು?
ಪಾಠ ಇಂಗ್ಲೀಷ್ ಬರಂದ್ರೆ ಬರ್ದಿ.
ಹಾಂ, ಎಲ್ಲ ಬರ್ದೇನು ಎಲ್ಲ ಬರದೇನು?
ಹಾ, ಹ್ಞೂ, ಪಾಠ ಇಂಗ್ಲೀಷ್ ಅಷ್ಟೇ ಬರ್ಕೊಂಬಂದು.
ಹ್ಞೂ, ಬಾಯಿ ಪಾಠ
ಏನು
ಅವು ಪಾಠ ಬಾಯಿ ಪಾಠ ಮಾಡ್ಬೇಕಲ್ಲ.
ಬಾಯ್ ಪಾಠ ಇಲ್ಲ, ಬರೆದು ತೋರಿಸ್ಬೇಕು ಅವನಷ್ಟೇ.
ಹಾಂ, ಇದು ನೋಡ್ರಿ ಈಗ ಮಕ್ಕಳಕ್ ನೋಡ್ರಿ, ಇದೀಗ ಇಲ್ಲಿ ಇತ್ತಿದ ಬುಡಕ್ ಹಾಕ್ಯದ, ಬುಡಕ್ ಹಾಕ್ಯಂದ್ ಮಕ್ಕಂದದ ನೋಡ್ರಿ. ಎಷ್ಟು ಹುಷಾರಾದ ನೋಡ್ರಿ, ಎಲ್ಲ ಗೊತ್ತಾಗ್ತದ ನೋಡ್ರಿ ಇದಕ್ಕೆ. ನೋಡ್ರಿ ಬುಡಕ್ ಹೆಂಗ ಹಾಕ್ಯಂದ್ ಮಕ್ಕಂದಿತ್ತದ ನೋಡ್ರಿ. ನಾಟಕ ನಾಟಕ ನೋಡ್ರಿ, ನಾಟಕ ನೋಡ್ರಿ, ನಾಟಕ. ಇಲ್ಲಿ ನೋಡ್ರಿ ಈಗ ನಮ್ಮ ಅಡಿಗೆ ಮುಂಜಾನೆದಿತ್ತು, ಖಾಲಿ ಆಗ್ಯದ. ಅದಕ್ಕೆ ಖಾನಾವಳಿಗೆ ತರಿಸಿಟ್ಟವಳ ನನಗೆ ರೊಟ್ಟಿ ಅನ್ನ. ಅದು ನಾ ಸ್ವಲ್ಪ ಮುಂಜಾನೆದಾನ ಇಟ್ಕೊಂಡಿ, ಈಗಿನ ಸ್ವಲ್ಪ ಇಟ್ಕೊಂಡಿನಿ, ಸ್ವಲ್ಪ ಅನ್ನ ತೆಗ್ದಿನಿ, ಸೇರುವ ತೆಗ್ದಿನಿ. ನಮ್ಮ ಅವ್ವ ಕೊಡಂಬರ್ರಿ. ಮತ್ತು ಅಕ್ಕಿ ಉಣ್ಣಲ್ಲ ಈಗ, ಸುಮ್ಮನೆ ಉಂಡಿನ ಅಂತಾಳ, ಆದ್ರೆ ಉಂಡಿರಲ್ಲ. ಇದಕ್ಕೆ ಭೀ ಬೇಕು ಇದಕ್ಕೆ ಈಗ ಊಟ. ಇದಕ್ಕೆ ಏನು ಮಾಡ್ಬೇಕು? ಕೊಂಡೆ ಹಾಕಿನಿ. ಇವ ಇಲ್ಲಿ ನೋಡ್ರಿ ಮಳೆ ಈಗ ನಂದಿಲ್ಲ, ಮಳೆ ಬಂದಿರ್ತದೆ. ಬೂಟ್ ಹಾಕಿ ನನಗೆ ಮತ್ತೆ ಕಾಲೆಲ್ಲ ಒಳಗೆ ಮಣ್ಣು ಆಗ್ತದೆ. ಇಲ್ಲೇ ಇರಪ್ಪ ನೀನು, ಊಟ ಬೇಕಂದ್ರೆ ನಾ ಉಳಿಸ್ಕೊಡ್ತೀನಿ ನಿನಗೆ. ಬರ್ರಿ ಕೊಟ್ಟು ಬರಂಬರ್ರಿ. ಮಳೆ ರೈಸ್ ಸೇರುವ ಸೇರುವ ಉಳಿಸ್ಲ ಸೇರುವ ಅದ್ ನೋಡಿ, ಸೇರುವ ಸೇರುವ ಸ್ವಲ್ಪ ರೈಸ್.
ಅಲ್ಲಿ ನೋಡ್ರಿ ಈಗ ಚೀ ಚೀ ಚೆನ್ನಾಗಂತ ಹೋಗಂಬ್ರಿ. ಬಾಗಿಲು ತೆರಿ ಶಿಮ್ ಶಿಮ್ ಬಾಗಿಲು ಮುಚ್ಚ್ರಿ. ಮಳಿ ನೋಡ್ರಿ. ಇಲ್ಲಿ ನೋಡ್ರಿ, ನಾ ಸ್ವಲ್ಪ ಉಂಡಿನಿ. ಒಂದು ರೈಸ್ದಾಗ ನಮ್ಮವ್ವ ಸ್ವಲ್ಪ, ನಾ ಸ್ವಲ್ಪ. ಈಗ ಪಾಪ ಇದಕ್ಕೆ ಬಿ ಹೊಟ್ಟೆ ಅದ. ಇಲ್ಲಿ ನೋಡ್ರಿ, ಇದು ಇದಕ್ಕೆ ಬಿ ಬೇಕಲ್ಲ. ತಗೋ ನೋಡ್ರಿ, ಪಾಪ ಅದು ತಿನ್ನಕ್ ಕುಂತಿತ್ತು. ನದ್ರ ಬರ್ಬಾಡ್ರಿ ಯಾರು. ತಿನ್ನೋ ತಿನ್ನು ತಿನ್ನು. ಒಂದು ರೈಸ್ದಾಗ ಮೂವರು ಉಂಡಿವಿ. ನನಗಿನ್ನ ಹಸುವಾಗ್ಲತ್ತದ ಅಂದ್ರೆ ಏನು ಮಾಡ್ಬೇಕು ಪಾಪ, ಅದಕ್ಕೆ ಬಿ ಹೊಟ್ಟೆ ಅದ, ಅದಕ್ಕೆ ಬಿ ಉಪವಾಸ ಇಡೋಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ಬಿ ಕೊಟ್ಟೆ ಊಟ. ತಿನ್ನು ತಿನ್ನು. ನೋಡ್ರಿ, ಖಾಲಿ ಮಾಡಿತ್ತು ನೋಡ್ರಿ ಪಾಪ. ಇನ್ನು ಹಸುವಾಗಿದೆ ಇದಕ್ಕೆ, ಆದ್ರೆ ಊಟ ಇಲ್ಲ. ಏನು ಮಾಡ್ಬೇಕು? ಏನು ಬಿ ಬಿಡವಲ್ದು ಅದು. ಉಳ್ಳಾಗಡ್ಡಿ ಗಿಲಾಗಡ್ಡಿ ಎಲ್ಲ ತಿನ್ನಕ್ಕಂತದ.